ನಮಸ್ಕಾರ ಸ್ನೇಹಿತರೆ, ಯುವ ಪಡೆ ರೊಚ್ಚಿಗೆದ್ರೆ ಒಂದು ಸರ್ಕಾರ ಹೇಗೆ ಬೀಳುತ್ತೆ ಅನ್ನೋದಕ್ಕೆ ನೇಪಾಳ ಒಂದು ಉದಾಹರಣೆ. ಅದರಲ್ಲೂ ಜೆನ್ಜಿ ಪ್ರೊಟೆಸ್ಟ್ ಬಗ್ಗೆ ಇಡೀ ವಿಶ್ವವೇ ಮಾತನಾಡ್ತಾ ಇದೆ. ಬಾಂಗ್ಲಾ, ಶ್ರೀಲಂಕಾದಂತೆ ನೇಪಾಳ ಕೂಡ ಜನಾಕ್ರೋಶಕ್ಕೆ ಬಲಿಯಾಗಿದೆ. ಅಷ್ಟಕ್ಕೂ ನೇಪಾಳದಲ್ಲಿ ಸರ್ಕಾರದ ವಿರುದ್ಧ ಈ ಮಟ್ಟಿಗೆ ಜನ ರೊಚ್ಚಿಗೇಳೋದಕ್ಕೆ ಕಾರಣ ಏನು? ಜೆನ್ಜಿ ಪ್ರೊಟೆಸ್ಟ್ ಅಂದ್ರೆ ಏನು? ನೇಪಾಳ ಕ್ರಾಂತಿಗೆ ನಿಜವಾದ ಕಾರಣ ಏನು? ನೇಪಾಳ ದಂಗೆ ಜಗತ್ತಿಗೆ ಹೇಗೆ ಪಾಠ ಆಗುತ್ತೆ ಅನ್ನೋ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ನೇಪಾಳದಲ್ಲಿ ಏನಾಗ್ತಾ ಇದೆ, ಯಾಕೆ ಜನ ರೊಚ್ಚಿಗೆದ್ದಿದ್ದಾರೆ ಅಂತ ಯಾರಾದರೂ ಕೇಳಿದ್ರೆ ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿದ್ದಕ್ಕೆ ಅನ್ನೋ ಉತ್ತರ ಬರುತ್ತೆ. ಬಟ್ ಸೋಷಿಯಲ್ ಮೀಡಿಯಾ ಬ್ಯಾನ್ ವಿರುದ್ಧದ ಆಕ್ರೋಶ ನೇಪಾಳದ ಜೆನ್ಜಿ ಹೋರಾಟದ ಆರಂಭಕ್ಕೆ ಕೇವಲ ಮುನ್ನುಡಿ ಮಾತ್ರ. ಅಸಲಿಗೆ ಈ ದಂಗೆಯ ಹಿಂದೆ ಸಾಕಷ್ಟು ಕಾರಣಗಳಿವೆ. ಮೊದಲು ನಾವು ಏನಿದು ಜೆನ್ಜಿ ಅನ್ನೋದನ್ನ ತಿಳ್ಕೊಂಡು ಬರೋಣ ಬನ್ನಿ. ನೇಪಾಳ ಸರ್ಕಾರವು ಪತನವಾಗೋದ್ರೊಂದಿಗೆ ಭ್ರಷ್ಟಾಚಾರದ ಮತ್ತು ಸರ್ಕಾರದ ಧೋರಣೆ ವಿರುದ್ಧ ಸಿಡಿದೆದ್ದ ಯುವ ಪಡೆ ಅಂದರೆ ಜೆನ್ಜಿಗಳು 3 ದೇಶಗಳಲ್ಲಿ ಸರ್ಕಾರವನ್ನು ಬದಲಾಯಿಸುವಲ್ಲಿ ಯಶಸ್ವಿ ಪಾತ್ರವನ್ನು ವಹಿಸಿದ್ದಾರೆ. 1997 ಮತ್ತು 2012ರ ನಡುವೆ ಜನಿಸಿದವರನ್ನ ಜೆನ್ಜಿ ಝೆಡ್ ಅಥವಾ ಜೆನ್ಜಿ ಅಥವಾ ಜೆನ್ಜಿ ಜನರೇಷನ್ ಝೆಡ್ ಅಂತ ಹೇಳಿ ಕರೆಯಲಾಗುತ್ತೆ. ಹೆಚ್ಚಾಗಿ 2000 ಇಸ್ವಿ ಮೇಲೆ ಇರೋರನ್ನ ಜೆನ್ಜಿ ಕಿಡ್ ಅಂತ ಹೇಳಿ ಕರೆಯಲಾಗುತ್ತೆ. ಇವರಿಗೆ ಬುದ್ಧಿ ಬಂದಾಗಿಂದ ಡಿಜಿಟಲ್ ತಂತ್ರಜ್ಞಾನ ಮತ್ತು ಇಂಟರ್ನೆಟ್ ಜಗತ್ತಿನಲ್ಲಿ ಇವರು ಬೆಳೆದವರಾಗಿದ್ದಾರೆ. ಇವರಿಗೆ ಸ್ಮಾರ್ಟ್ ಫೋನ್ಗಳು ಮತ್ತು ಸೋಷಿಯಲ್ ಮೀಡಿಯಾ ಇವರ ಬದುಕಿನ ಅವಿಭಾಜ್ಯ ಅಂಗವಾಗಿದೆ. ಇದರಿಂದಾಗಿ ಇವರು ಜಗತ್ತಿನ ಆಗು ಹೋಗುಗಳನ್ನು ಆದಷ್ಟು ಬೇಗ ಅರಿತುಕೊಳ್ತಾರೆ. ಇನ್ನು ಜೆನ್ಜಿ ಝೆಡ್ಗಳಿಗೆ ನೇಪಾಳದ ಕೆಪಿ ಶರ್ಮಾ ಓಲಿ ಸರ್ಕಾರ ತೆಗೆದುಕೊಂಡ ಒಂದು ನಿರ್ಧಾರ ಆಕ್ರೋಶದ ಕಟ್ಟೆ ಒಡೆಯೋಕೆ ಕಾರಣವಾಯಿತು. ಫೇಸ್ಬುಕ್, ಎಕ್ಸ್, ಇನ್ಸ್ಟಾಗ್ರಾಮ್ನಂಥ 26 ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡಿದ್ದು ಇಡೀ ಸರ್ಕಾರವನ್ನೇ ಉರುಳಿಸುವಂತಾಯಿತು. ಮೊದಲು ಈ ಒಂದು ಆಕ್ರೋಶಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋಗೋಣ ಬನ್ನಿ. ಇದೇ ತಿಂಗಳ 6ರ ಬೆಳಗ್ಗೆ 7:15 ಸಮಯ. ಆ ಸಮಯದಲ್ಲಿ ನೇಪಾಳದ ಕೋಶಿ ಪ್ರಾಂತ್ಯದ ಸಚಿವ ರಾಮ್ ಬಹದ್ದೂರ್ ಮಗರ್ ಅವರ ಬೆಂಗಾವಲು ಪಡೆ ಲಲಿತ್ಪುರದ ಹರಿಸಿದ್ದಿ ಮಾಧ್ಯಮಿಕ ಶಾಲೆ ಬಳಿ 11 ವರ್ಷದ ಉಷಾ ಮಗರ್ ಸುನುವರ್ ಎಂಬ ಬಾಲಕಿಗೆ ಡಿಕ್ಕಿ ಹೊಡೆದಿತ್ತು. ಆದರೆ ಸಚಿವ ರಾಮ್ ಬಹದ್ದೂರ್ ಆಗಲಿ, ಅವರ ಬೆಂಗಾವಲು ಪಡೆಯಲ್ಲಿ ಯಾರಾದರೂ ಆಗಲಿ ಕೆಳಗಿಳಿದು ಆ ಬಾಲಕಿಗೆ ಏನಾಗಿದೆ ಅನ್ನೋದನ್ನು ಕೂಡ ಅವರು ನೋಡುವ ಕನಿಷ್ಠ ಜ್ಞಾನ ಕೂಡ ಅವರಿಗೆ ಇರಲಿಲ್ಲ. ಆ ಸೌಜನ್ಯ ಕೂಡ ಅವರು ತೋರಿಸಿರಲಿಲ್ಲ. ಅಪಘಾತದಲ್ಲಿ ಬಾಲಕಿ ಉಷಾ ಮಗರ್ ಸುನ್ವಾರ್ ಬದುಕುಳಿದ್ರೂ ಗಂಭೀರ ಗಾಯಗಳ ಕಾರಣದಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಈ ಘಟನೆಯ ಬಗ್ಗೆ ಉಡಾಫೆಯ ಪ್ರತಿಕ್ರಿಯೆಯನ್ನು ನೀಡಿದ ಪ್ರಧಾನಿ ಕೆಪಿ ಶರ್ಮಾ ಓಲಿ, ಇದೊಂದು ಸಣ್ಣ ಅಪಘಾತ, ಇದರ ಎಲ್ಲ ವೆಚ್ಚವನ್ನು ಸರ್ಕಾರ ಭರಿಸುತ್ತೆ, ಇದೇನು ದೊಡ್ಡ ವಿಷಯ ಅಲ್ಲ ಅಂತ ಹೇಳಿ ಕೈ ತೊಳ್ಕೊಂಡಿದ್ರು. ಸಚಿವ ರಾಮ್ ಬಹದ್ದೂರ್ ದೌಲತ್ತು ಪ್ರಧಾನಿ ಕೆಪಿ ಶರ್ಮಾ ಓಲಿ ಅವರ ಉಡಾಫೆ ಉತ್ತರ ನೇಪಾಳಿಗರ ಯುವ ಪಡೆಯ ಸ್ವಾಭಿಮಾನವನ್ನ ಬಡಿದೆಬ್ಬಿಸಿತ್ತು. ಈ ಘಟನೆಯ ವಿರುದ್ಧ ನೇಪಾಳದ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನವನ್ನ ಆರಂಭಿಸಿತು. ಈ ಅಭಿಯಾನಕ್ಕೆ ಬೆಚ್ಚಿದ ಓಲಿ ಸರ್ಕಾರ ದೇಶದಲ್ಲಿ ಸಾಮಾಜಿಕ ಜಾಲತಾಣಗಳನ್ನೇ ನಿರ್ಬಂಧಿಸುವ ಕಠಿಣ ನಿರ್ಧಾರವನ್ನು ತೆಗೆದುಕೊಂಡರು. ಈ ಸೋಷಿಯಲ್ ಮೀಡಿಯಾಗಳು ಸರ್ಕಾರದ ಬಳಿ ನೋಂದಣಿಯನ್ನ ಮಾಡಿಕೊಂಡಿಲ್ಲ ಎಂಬ ಕಾರಣವನ್ನ ನೀಡಿ ನಿಷೇಧವನ್ನ ಹೇರಲಾಯಿತು. ಇದು ಜೆನ್ಜಿ ಪ್ರತಿಭಟನೆಯನ್ನ ದೊಡ್ಡ ಮಟ್ಟಕ್ಕೆ ಕರೆದುಕೊಂಡು ಹೋಯಿತು. ಸರ್ಕಾರದ ಈ ನಿರ್ಧಾರ ಜನರನ್ನ ಕೆರಳಿಸಿದಲ್ಲದೆ ಈ ತೀರ್ಮಾನದ ವಿರುದ್ಧ ದಂಗೆ ಏಳುವಂತೆ ಪ್ರೇರೇಪಿಸಿತ್ತು. ಅದೇ ರೀತಿ ರಾಜಧಾನಿ ಕಠ್ಮಂಡುವಿನ ಬೀದಿಗಳಲ್ಲಿ ಸಾವಿರಾರು ಯುವಕರು ಪ್ರತಿಭಟನೆಯನ್ನ ಆರಂಭಿಸಿದರು. ಈ ಪ್ರತಿಭಟನೆಗಳನ್ನ ಅತ್ಯಂತ ಕ್ರೂರವಾಗಿ ಹತ್ತಿಕ್ಕುವ ನಿರ್ಧಾರ ತೆಗೆದುಕೊಂಡ ಓಲಿ ಸರ್ಕಾರ ಪೊಲೀಸ್ ಬಲಪ್ರಯೋಗ ಮಾಡಿತ್ತು. ಕಠ್ಮಂಡುವಿನಲ್ಲಿ ನಡೆದ ಪೊಲೀಸ್ ಹಾಗೂ ಪ್ರತಿಭಟನಾಕಾರರ ನಡುವಿನ ಘರ್ಷಣೆಯಲ್ಲಿ 19 ಜನ ಸಾವನ್ನಪ್ಪಿದ್ರೆ ನೂರಾರು ಜನ ಗಂಭೀರವಾಗಿ ಗಾಯಗೊಂಡರು. ಈ ಪ್ರತಿಭಟನೆಯ ತೀವ್ರತೆಯನ್ನು ಅರಿತ ಓಲಿ ಸರ್ಕಾರ ಸೋಷಿಯಲ್ ಮೀಡಿಯಾಗಳ ಮೇಲಿನ ನಿರ್ಬಂಧನವನ್ನ ತೆರವು ಮಾಡಿತು. ಆದರೂ ಯುವ ಸಮುದಾಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ತನ್ನ ಪ್ರತಿಭಟನೆಗಳನ್ನು ಮುಂದುವರಿಸಿತ್ತು. ಜೆನ್ಜಿ ಪ್ರತಿಭಟನೆ ಹೇಗಿತ್ತು ಅಂದರೆ, ಪ್ರಧಾನಿ ರಾಷ್ಟ್ರಪತಿಗಳ ಮನೆಗೆ ಬೆಂಕಿ ಇಡಲಾಯಿತು, ಹಣಕಾಸು ಸಚಿವರನ್ನ ಬೀದಿ ಬೀದಿಗಳಲ್ಲಿ ಅಟ್ಟಾಡಿಸಿಕೊಂಡು ಹೊಡೆಯಲಾಯಿತು. ಕೊನೆಗೀಗ ಬೇರೆ ದಾರಿ ಕಾಣದೆ ಶ್ರೀಲಂಕಾ, ಬಾಂಗ್ಲಾದೇಶದಲ್ಲಿ ನಡೆದಂತೆ ಸಚಿವರು, ಪ್ರಧಾನಿ ಆದಿಯಾಗಿ ಸರ್ಕಾರದ ಎಲ್ಲರೂ ರಾಜೀನಾಮೆಯನ್ನ ನೀಡುವಂತೆ ಆಗಿದೆ. ಸಾಮಾನ್ಯವಾಗಿ ಜೆನ್ಜಿ ಝೆಡ್ ಯುವಕರು ಹಠಮಾರಿಗಳು, ತಮ್ಮ ನಿಲುವಿಗೆ ಬದ್ಧರಾಗಿರುವವರು ಎಂದೇ ಹೇಳಲಾಗುತ್ತೆ. ಅವರ ಇದೇ ಗುಣಗಳು ಪ್ರತಿಭಟನೆಯಲ್ಲಿ ದೊಡ್ಡ ಶಕ್ತಿಯಾಗಿ ಮಾರ್ಪಟ್ಟವು. ಈ ಯುವ ಪಡೆಗೆ ಸಾಂಪ್ರದಾಯಿಕ ರಾಜಕೀಯ ಪಕ್ಷಗಳ ಮೇಲೆ ನಂಬಿಕೆ ಕಡಿಮೆ. ಕುಟುಂಬ ರಾಜಕೀಯದ ವಿರುದ್ಧ ತಿರುಗಿ ಬೀಳುವವರು ಇವರು. ಕೇವಲ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗಿದ್ದಕ್ಕೆ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದದ್ದು ಅಲ್ಲ, ನಿರುದ್ಯೋಗ ಕೂಡ ಒಂದು ಪ್ರಮುಖ ಕಾರಣವಾಗಿದೆ. ನೇಪಾಳ ದಕ್ಷಿಣ ಏಷ್ಯಾದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಪ್ರಮಾಣ ಹೊಂದಿರುವ ಅಪಖ್ಯಾತಿಗೆ ಗುರಿಯಾಗಿದೆ. ನೇಪಾಳದಲ್ಲಿ 15ರಿಂದ 24 ವರ್ಷದೊಳಗಿನ ಯುವಕರ ನಿರುದ್ಯೋಗ ಪ್ರಮಾಣ 20.8%ರಷ್ಟಿದೆ. ಆದರೆ ಓಲಿ ಸರ್ಕಾರ ಉದ್ಯೋಗ ಸೃಷ್ಟಿಸುವ ಗೋಜಿಗೆ ಹೋಗಿಲ್ಲ. ಜೊತೆಗೆ ನೇಪಾಳದ ಜನರೇಷನ್ ಅಂದರೆ 13ರಿಂದ 28ರ ಹರೆಯದ ಯುವ ಜನರು ಅದೇ ಭ್ರಷ್ಟ ವಯಸ್ಸಿನ ಹಳೆ ರಾಜಕಾರಣಿಗಳ ಆಡಳಿತದಿಂದ ರೋಸಿ ಹೋಗಿದ್ದಾರೆ. ಈ ಹಳೆ ರಾಜಕಾರಣಿಗಳು ಕಳೆದ 2 ದಶಕಗಳಿಂದ ಅಧಿಕಾರವನ್ನ ತಾವೇ ಒಬ್ಬರ ನಂತರ ಒಬ್ಬರಂತೆ ಹಂಚಿಕೊಳ್ಳುತ್ತಾ ಬಂದಿದ್ದಾರೆ. ಕುಟುಂಬ ರಾಜಕಾರಣ ಹೆಚ್ಚು ನಡೆಯಿತು. ಇದು ಕೂಡ ನೇಪಾಳದಲ್ಲಿ ಈ ಮಟ್ಟಿಗೆ ಹಿಂಸೆಗೆ ಕಾರಣ ಅಂತಾನೆ ಹೇಳ್ಬಹುದು. ಇನ್ನು ನೇಪಾಳದಲ್ಲಿ ಇಷ್ಟೆಲ್ಲ ಪ್ರತಿಭಟನೆ ನಡೆಯೋಕೆ ಕಾರಣ ಸುದಾನ್ ಗುರುಂಗ್ ಅನ್ನೋ ವ್ಯಕ್ತಿ. ಈತನಿಗೆ 36 ವರ್ಷ. ಈತ ನೀಡಿದ ಪ್ರತಿಭಟನೆಯ ಒಂದೇ ಒಂದು ಕರೆಗೆ ಓಗೊಟ್ಟು ನೇಪಾಳದ ಕೋಟ್ಯಾಂತರ ಯುವಜನರು ತಮ್ಮ ಶಾಲಾ ಕಾಲೇಜುಗಳನ್ನು ತೊರೆದು ತಮ್ಮ ಉದ್ಯೋಗ ಮನೆ ಮಠಗಳನ್ನು ಬಿಟ್ಟು ಪ್ರತಿಭಟನೆ ಹೋರಾಟದಲ್ಲಿ ಭಾಗವಹಿಸಿದರು. ಈತ ಹಮಿ ನೇಪಾಳ್ ಎಂಬ ಸಂಘಟನೆಯನ್ನ ನಡೆಸ್ತಾ ಇದ್ದು, ಈತ ಒಂದು ಮಾತು ಹೇಳಿದರೆ ಸಾಕು, ಯುವ ಜನರು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಬೀದಿಗಿಳಿದು ಪ್ರತಿಭಟನೆಗೆ ಇಳಿತಾರೆ. ಅದರಂತೆ ನೇಪಾಳದಲ್ಲಿ ಈ ಪ್ರತಿಭಟನೆಗೆ ಕಾರಣವಾಯಿತು ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಬಾಂಗ್ಲಾದೇಶ ಮತ್ತು ಶ್ರೀಲಂಕಾದಲ್ಲೂ ನೇಪಾಳದ ರೀತಿಯೇ ಬೃಹತ್ ಯುವ ಜನರ ಹೋರಾಟಗಳು ನಡೆದಿದ್ವು. ಅಲ್ಲೂ ಕೂಡ ಲಕ್ಷಾಂತರ ಜೆನ್ಜಿ ಕಾರ್ಯಕರ್ತರು ಬೀದಿಗಿಳಿದಿದ್ರು.
ಬಾಂಗ್ಲಾದೇಶದಲ್ಲಿ ಪ್ರತಿಭಟನೆ ಬಿಸಿಗೆ ಪ್ರಧಾನಿ ಶೇಖ್ ಹಸೀನಾ ದೇಶವನ್ನೇ ತೊರೆದು ಭಾರತಕ್ಕೆ ಓಡಿ ಬಂದರು. ಶ್ರೀಲಂಕಾದ ಪ್ರಧಾನಿ ಕೂಡ ಸಿಂಗಪುರಕ್ಕೆ ಓಡಿ ಹೋಗಿದ್ರು. ಹೀಗೆ ಯುವ ಪಡೆ ವಯಸ್ಸಾದ ಸರ್ಕಾರವನ್ನ ಮನೆಗೆ ಕಳಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಮ್ಮನ್ನ ಕಡೆಗಣಿಸಿದ್ರೆ ಅಥವಾ ತಮ್ಮ ಭವಿಷ್ಯದ ಮೇಲೆ ಪರಿಣಾಮ ಬೀರುವ ನಿರ್ಧಾರಗಳನ್ನು ಹೇರಿದ್ರೆ ಈ ಡಿಜಿಟಲ್ ಯುಗದ ಯುವ ಜನತೆ ಸುಮ್ಮನಿರೋದಿಲ್ಲ ಎಂಬುದನ್ನು ಈ ಮೂಲಕ ಸ್ಪಷ್ಟವಾದ ಸಂದೇಶವನ್ನು ನೀಡಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.